ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಕೊನೆಗೂ ಒಂದು ವಿಷಯ ಅಂತೂ ಬಹಳ ವರ್ಷದ ಹಿಂದೆಯೇ ಆಗಬೇಕಾಗಿತ್ತು, ಅದು ಕೊನೆಗೂ ಆಯ್ತಲ್ಲ ಅಂತ ಖುಷಿ ಪಡಬೇಕು. ಕೊನೆಗೂ ಅಂತೂ ಇಂತೂ ಆಯ್ತಲ್ಲ ಅಂತ. ಯಾಕೆಂದರೆ ಬಹಳಷ್ಟು ಜನರಿಗೆ ಗೊತ್ತಿದ್ದೆಯೋ ಗೊತ್ತಿಲ್ಲೋ ಗೊತ್ತಿಲ್ಲ, wakfboard ಅಂತ ಹೇಳಿಬಿಟ್ಟು ಈ wakfboardನ ಕತೆಗಳು ಒಂದಲ್ಲ ಎರಡಲ್ಲ ಬಹಳಷ್ಟು ಕತೆಗಳನ್ನ ನಾವು ಈಗಾಗಲೇ ಕೇಳಿದ್ದೇವೆ. ಯಾಕೆಂದರೆ ಈ wakfboard ಸಾವಿರದ ಒಂಬೈನೂರ ಐವತ್ತ ನಾಲ್ಕು ಹಾಗೆ ಅದಕ್ಕೂ ಮೊದಲು ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಈಗ wakfboard ಏನು ಸ್ಥಾಪನೆ ಆಗುತ್ತೆ ಅಂತಹ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ಐವತ್ತ ನಾಲ್ಕರಲ್ಲಿ ನಾನು ಏನು ಹೇಳ್ತಾ ಇದ್ದೇನೆ, ಇದು ನೆಹರು ಕಾಲದಲ್ಲಿ ಆದಂಥದ್ದು. ಏಕೆಂದರೆ ನಾವು ನೋಡೋದಕ್ಕೆ ಹೋದರೆ ಈ ಒಂದು wakfboardನ ಇಲ್ಲಿ ಕತೆಗಳೇನಿದೆ ಎಲ್ಲರಿಗೂ ಗೊತ್ತೇ ಇದೆ. ಯಾಕೆಂದರೆ ತಮಿಳುನಾಡಲ್ಲಿ ಊರು ಊರುಗಳನ್ನೇ ಒಂದು ಬೇಲಿಯನ್ನು ಅಂದರೆ ಇದು ನಮ್ಮದು ಅಂತ ಘೋಷಣೆ ಮಾಡ್ಕೊಂಡಿದ್ದವರು ಇಡೀ ಊರನ್ನೇ. ಅಲ್ಲಿ ಒಂದೂವರೆ ಸಾವಿರ ವರ್ಷದ ಹಳೆಯ ಹಿಂದಿನ ಒಂದು ದೇವಸ್ಥಾನ ಇದೆ, ಆ ಊರನ್ನೇ ನಮ್ಮದು ಅಂತ ಇದು ಮಾಡಿದರು. ಅಲ್ಲಿಂದ ಅದು ಮದ್ರಾಸ್ ಹೈಕೋರ್ಟ್ಗೆ ಹೋಯಿತು. ಅದು ಹೈಕೋರ್ಟ್ಗೆ ಹೋದಾಗ ಏನಾಯಿತು ಎಲ್ರಿಗೂ ಗೊತ್ತು. ಅಂದರೆ ಏನಾಯಿತು ಅನ್ನೋದನ್ನು ನಾನೇ ಹೇಳ್ಬಿಡ್ತೀನಿ. ಈ ಒಂದು ನೈನ್ಟೀನ್ ನೈಂಟಿ ಫೈವ್ ಆಕ್ಟ್ ಏನಿದೆ ಅದ್ರ ಪ್ರಕಾರ ಅವರು ಏನನ್ನ ಬೇಕಾದರೂ ನಮ್ಮದು ಅಂತ ಘೋಷಣೆಯನ್ನು ಅವರೇ ಮಾಡ್ಕೋಬೋದು. ಆದರೆ ಇಲ್ಲಿ ಘೋಷಣೆ ಮಾಡಿಕೊಂಡ ನಂತರ ಯಾರು ಜಮೀನಿನ ಆ ಜಮೀನಿನ ಅಂದರೆ ಓನರ್ ಆದಂಥವ್ರು ಏನು ಈಗ ಇರ್ತಾರೆ, ಈಗ ಪ್ರಾಪರ್ಟಿ ಒಬ್ಬ ವ್ಯಕ್ತಿ ಎದ್ದಿರ್ತಾರೆ, ಆ ವ್ಯಕ್ತಿಯೇ ಮತ್ತೆ ಕ್ಲೇಮನ್ನು ಮಾಡಬೇಕು, ಇದು ನನ್ನದು ಅನ್ನೋದನ್ನು ತೋರಿಸ್ಬೇಕಾಗತ್ತೆ. ಇದು ಇರ್ತಕ್ಕಂತಹ ವಿಷಯ. ಅಂದರೆ ನನ್ನದು ಅದೆಲ್ಲಿಂದ ಬಂತು ಅಂತ ಅದನ್ನು ಕೂಡ ಆತ ಡೈರೆಕ್ಟಾಗಿ ಸುಪ್ರೀಂ ಕೋರ್ಟಲ್ಲೋ ಎಲ್ಲೋ ಹೋಗಿ ಚಾಲೆಂಜ್ ಮಾಡೋಕ್ಕಾಗಲ್ಲ. ಹೈಕೋರ್ಟಲ್ಲಿ ಮೊದಲು wakfboardಗೆ ತೆಗೆದುಕೊಂಡು ಹೋಗಿ, ಸ್ವಾಮಿ ಇದು ನನ್ನ ಜಮೀನು, ನಮ್ಮ ತಂದೆ ತಾತ ಮುತ್ತಾತ ಅವರ ತಾತನ ಕಾಲದಿಂದ ಬಂದಿದ್ದು ಅಂತ ಎಲ್ಲವನ್ನ ತೋರಿಸ್ಬೇಕಾಗತ್ತೆ. ಅದೆಲ್ಲವನ್ನ ತೋರಿಸಿದ ನಂತರ ಅಷ್ಟೇ ಈ wakfboard ಒಪ್ಪಿಕೊಂಡರೆ. ಇದು ಈ ಒಂದು ಹೇಗೆ ಅಂದರೆ ನಾವು ಸಿವಿಲ್ ಕೋರ್ಟ್ಗೆ ಹೋಗೋಗಿಲ್ಲ, ಸಿವಿಲ್ ಕೋರ್ಟ್ ಏನು ಕೆಲಸವನ್ನು ಮಾಡ್ತಿತ್ತು ಆ ಕೆಲಸವನ್ನು wakfboard ಮಾಡ್ತಾ ಇತ್ತು. ಅಂದರೆ ಅವರು ಒಪ್ಕೋಬೇಕು. ಅವರು ಒಪ್ಕೊಂಡಿಲ್ಲ ಅಂದರೆ ಹೇಗೆ ನಾವು ಸಿವಿಲ್ ಕೋರ್ಟಿಂದ ಸುಪ್ರೀಂ ಅಂದರೆ ಸಾರಿ ಹೈಕೋರ್ಟಿಗೆ ಹೋಗ್ತೀವಿ, ಅದೇ ರೀತಿಯಾಗಿ ಇಲ್ಲೂ ಕೂಡ ಹೋಗಬೇಕಾಗಿತ್ತು. ಇವರು ಒಪ್ಪಿಕೊಂಡಿಲ್ಲ ಅಂತಂದರೆ ಆವಾಗ ಹೈಕೋರ್ಟ್ಗೆ ಹೋಗಿ ಹೈಕೋರ್ಟಲ್ಲಿ ಇವರ ಇದನ್ನು ಚಾಲೆಂಜ್ ಮಾಡಬೇಕಿತ್ತು, ಇವರು ಈ ಥರ ಹೇಳ್ತಾ ಇದ್ದಾರೆ ಹೇಗೆ ಅಂತ. ಇದು wakfboardಗೆ ಇದ್ದಂತಹ ಅಧಿಕಾರ, ಇದನ್ನು ಕೊಟ್ಟಿದ್ದಂಥದ್ದು ರೀತಿ. ಏಕೆಂದರೆ ನಾವು ಎರಡು ಸಾವಿರದ ಹದಿಮೂರರ ಎಲೆಕ್ಷನ್ನ ಸಮಯದಲ್ಲಿ ಒಂದು ಏನು ಲೋಕಸಭಾ ಎಲೆಕ್ಷನ್ನ ಸಂದರ್ಭದಲ್ಲಿ ನೋಡಿದ್ವಿ, ಈ ಒಂದು ಡೆಲ್ಲಿಯಲ್ಲಿ ಬಹಳಷ್ಟು ಆಯಕಟ್ಟಿನ ಪ್ರದೇಶಗಳನ್ನು, ಆಯಕಟ್ಟಿನ ಜಾಗಗಳನ್ನು wakfboardಗೆ ಬಿಟ್ಟು ಕೊಟ್ಟಿದ್ದು, ಬರೆದು ಕೊಟ್ಟಿದ್ದು ಅಂತಲೇ ಹೇಳಬೇಕು. ಗೌರ್ಮೆಂಟ್ ಅಂತಿನ ಯು ಪಿ ಎ ಗೌರ್ಮೆಂಟ್ ಏನಿತ್ತು ಆಗ ಯು ಪಿ ಎ ಗೌರ್ನಮೆಂಟ್ ಬರೆದು ಕೊಟ್ಟಿತ್ತು ಈ ಒಂದು wakfboardಗೆ ಅಂತ ಹೇಳಿಬಿಟ್ಟು ಕೊಟ್ಬಿಡ್ತು ಡೆಲ್ಲಿಯಲ್ಲಿ. ಇದೆಲ್ಲವನ್ನು ನೋಡ್ತಾ ಹೋದಾಗ ನಮಗೆ ಅನ್ನಿಸ್ತಾ ಇತ್ತು, ಈ wakfboard ಏನು ಮಾಡ್ತಿದೆ ಇಷ್ಟು ಆಸ್ತಿನ ಅಂತ. ಏಕೆಂದರೆ ರಕ್ಷಣಾ ಇಲಾಖೆ ಮತ್ತು ರೈಲ್ವೆ ಇಲಾಖೆ ಮೊದಲನೇ ಸ್ಥಾನ ಮತ್ತು ಎರಡನೇ ಸ್ಥಾನದಲ್ಲಿ ಇವರ ಅತಿ ಹೆಚ್ಚು ಆಸ್ತಿಗಳಿರ್ತಕ್ಕಂಥದ್ದಾದರೆ, ಮೂರನೆಯದು wakfboardಗೆ ಭಾರತದಲ್ಲಿ ಅತಿ ಹೆಚ್ಚು ಆಸ್ತಿ ಇರುವಂಥ ಒಂದು ಸಂಸ್ಥೆ ಇದು. ಅಂದರೆ ಎಂಟು ಪಾಯಿಂಟ್ ಏಳು ಲಕ್ಷ ಆಸ್ತಿಗಳಿದೆ, ಒಂಬತ್ತು ಪಾಯಿಂಟ್ ಆರು ಲಕ್ಷ ಎಕರೆ ಎಕರೆ ಆಸ್ತಿ ಇದೆ. ಅಂದರೆ ಯೋಚನೆ ಮಾಡಿ, ಈ ವಕ್ಫ್ ಬೋರ್ಡ್ಗೆ ಎಷ್ಟು ಎಷ್ಟು ಆಸ್ತಿ ಇದೆ. ಯಾಕೆ ಅಂದರೆ ಇಷ್ಟು ಆಸ್ತಿ ಇರಬಾರ್ದು ಅಂತ ಅಲ್ಲ, ಇರಬೇಕು. ಅಂದರೆ ಸಿಕ್ಕಿದ್ದೆಲ್ಲವನ್ನು ಈಗ ನನ್ನ ಜಮೀನು ಅಂತ ಹೇಳಿಬಿಟ್ಟು ಇವರು ಹೇಳಿದರೆ ಅದರ ಯಾರೋ ಪಾಪ ಮಾಲೀಕರು ಬಂದುಬಿಟ್ಟು ನನ್ನದು ಅಂತ ಆತನೇ ಪ್ರೂಫ್ ಪ್ರೂವ್ ಮಾಡ್ಕೋಬೇಕು. ಇವರು ಯಾವುದೇ ಡಾಕ್ಯುಮೆಂಟ್ಸ್ ಇಲ್ಲದೆ ನಂದು ಅಂತ ಹೇಳ್ಕೋಬೋದು wakfboard. ಬಟ್ ಕೊನೆಗೆ ಇವರು ಹೋಗ್ಬಿಟ್ಟು ಅದಕ್ಕೆ ಬೇಕಾದ ದಾಖಲೆಗಳನ್ನು ತೆಗೆದುಕೊಂಡು ಬಂದು wakfboard ಬಳಿ ಹೋಗಿ ಅವರು ಒಪ್ಪಿಕೊಳ್ಳಿಲ್ಲ, ಅವರ ಅಂದರೆ wakfboard ಟ್ರಿಬ್ಯುನಲ್ ಇದೆ ಒಂದು, ಅಲ್ಲಿ ಒಪ್ಪಿಕೊಳ್ಳಿಲ್ಲ ಅಂದರೆ ಅವರು ಹೈಕೋರ್ಟ್ಗೆ ಹೋಗಬೇಕು ಡೈರೆಕ್ಟಾಗಿ ಅಲ್ಲಿಂದ. ಅದಾದ ನಂತರ ಹೈಕೋರ್ಟ್ನಲ್ಲಿ ತೀರ್ಪು ಬರಬೇಕು. ಅದರ ಪರಿಸ್ಥಿತಿಗಳೇ ಬೇರೆ ಥರ ಕಾಣಿಸ್ತಿತ್ತು. ಹಾಗೆ ಗುಜರಾತ್ನಲ್ಲೂ ಕೂಡ ನಮಗೆ ಗೊತ್ತಿದೆ ಏನೇನು ಮಾಡಿದ್ದಾರೆ, ಎಷ್ಟು ಆಸ್ತಿಗಳು ನಮ್ಮದು ನಮ್ಮದು ಅಂತ ಹೇಳ್ಕೊಳ್ಳೋದಕ್ಕೆ ಹೋದರು, ಅದಾಗಲಿಲ್ಲ. ಇದೆಲ್ಲವನ್ನು ನೋಡ್ತಾ ಹೋದಾಗ ನಮಗೆ ಕೊನೆಗೆ ಒಂದು ಯೋಚನೆ ಮಾಡ್ತಾ ಇದ್ದೆ, ಏನು ನಡೆಯುತ್ತೆ ಇದು ಅಂತ, ಇದು ಯಾಕೆ ಬದಲಾಗಲ್ಲ ಅಂತ. ಕೊನೆಗೂ ಆ ತರಹದ ಒಂದು ಗಟ್ಟಿ ನಿರ್ಧಾರವನ್ನು ಈ ಒಂದು narendramodi ಸರ್ಕಾರ ತೆಗೆದುಕೊಂಡಿದೆ. ಅದೇನು ಅಂದರೆ, ಸುಮಾರು ಇದರಲ್ಲಿ ಒಂದಷ್ಟು ನಲವತ್ತು ಕಾಯ್ದೆಗಳು, ಅಂದರೆ ಇವರ ಕಾಯ್ದೆಗಳೇನಿದೆ ಈ ಒಂದು ವಕ್ಫ್ ಬೋರ್ಡ್ನ ಕಾಯ್ದೆಗಳು, ಇದರಲ್ಲಿ ನಲವತ್ತನ್ನು ತಿದ್ದುಪಡಿ ಮಾಡ್ತೀವಿ ಅಂತ ಹೇಳಿಬಿಟ್ಟು ಹೇಳ್ತಾ ಇದ್ದಾರೆ. ಅದರಲ್ಲಿ ಅಂದರೆ ಸಿಕ್ಕ ಸಿಕ್ಕ ಜಮೀನನ್ನು ನಂದು ಅಂತ ಹೇಳ್ಕೊಳ್ಳೋ ಹಾಗಿಲ್ಲ. ಮೇಜರಾಗಿ ಅಂದರೆ ಇದು ಏನು ಮಾಡಬೇಕು, ಯಾವ ರೀತಿಯಾಗಿ ಕಾರ್ಯವನ್ನು ಮಾಡಬೇಕು, ಇದು ಸರ್ಕಾರದ ಕೆಳಗೆ ಬರಬೇಕು ಅನ್ನೋದು ಅನ್ನು ಬರಬೇಕಾದಂಥ ಒಂದು ಸಂಸ್ಥೆ ಅನ್ನೋದನ್ನು ಮಾಡ್ತಾರೆ ಅಂತ ಹೇಳಿಬಿಟ್ಟು ಮೇಲ್ನೋಟಕ್ಕೆ ನಮಗೀಗ ಕಂಡು ಬರ್ತಾ ಇದೆ. ಇದು ಯಾಕೆ ಅಂದರೆ ನಮಗೆ ಕೆಲವೊಂದು ಇ ಸಿ ಎ ಇದೆಲ್ಲವೂ ಯಾವ ರೀತಿಯಾಗಿ ಬಂತು, ಆಗಸ್ಟ್ ಹದಿನೈದರ ಒಳಗೆ ಘೋಷಣೆ ಆಗಬಹುದು ಅಂತ ಕೂಡ ಹೇಳ್ತಾ ಇದ್ದಾರೆ. ಆಗಸ್ಟ್ ಹದಿನೈದಕ್ಕೆ ಘೋಷಣೆ ಆಗುತ್ತೆ ಇದು, ಇದು ಏನೆಲ್ಲ ಮಾಡಬೇಕು ಅಂತ ತಿದ್ದುಪಡಿಯನ್ನು ತಗೊಂಡು ಬರ್ತಾರೆ ಆಗಸ್ಟ್ ಹದಿನೈದಕ್ಕೆ ಅಂತ, ಹದಿನೈದಕ್ಕೆ ಅಂತ. ಯಾಕೆಂದರೆ ಪ್ರತಿ ಸಲದಂತೆ ಈ ಬಾರಿ ಲೋಕಸಭೆಯಲ್ಲಿ ಮೋದಿ ಸರ್ಕಾರ ಅಂದರೆ ಬಿ ಜೆ ಪಿ ಸರ್ಕಾರ ಡೈರೆಕ್ಟಾಗಿ ಒಂದು ಅಧಿಕಾರವನ್ನು ಪಡ್ಕೊಂಡಿಲ್ಲ. ಜೊತೆಗೆ ಕೆಲವೊಂದು ಮಿತ್ರ ಪಕ್ಷಗಳನ್ನ, ಚಿಕ್ಕ ಪುಟ್ಟ ಮಿತ್ರ ಪಕ್ಷಗಳನ್ನ ಒಂದು ಐದನ್ನು ಜೊತೆಲಿಟ್ಕೊಂಡಿದ್ದಾರೆ. ಹಾಗಾಗಿ ಇಲ್ಲಿ ಇವರ ಕೈಯಲ್ಲಿ ಏನೂ ಆಗಲ್ಲ ಅಂತ ಹೇಳಿಬಿಟ್ಟು ಕಾಂಗ್ರೆಸ್ ಹಾಗೆ ಇತರೆ ಪಕ್ಷ I N D I ಏನು I N D I ಕೂಟ ಒಕ್ಕೂಟ ಇದೆ, ಸಾರಿ ಕೂಟ ಇದು ಅಲಯನ್ಸ್ ಇದೆ, ಇದು ಹೇಳ್ಕೊಂಡು ಬರ್ತಾ ಇದ್ರು. ಆದರೆ ನಮ್ಮ ನಿಲುವು ಒಂದೇ ಅನ್ನೋದನ್ನು ತೋರಿಸೋದಕ್ಕೆ ಹೊರಟ ಹಾಗಿದೆ. ಇದನ್ನು ತಿದ್ದುಪಡಿಯನ್ನು ತರುವುದರ ಮುಖಾಂತರ ಬಹಳಷ್ಟು ಜನರಿಗೆ ಕೆಲವೊಂದು ವಿಷಯಗಳು ಅಂದರೆ ಇವರು ಇಷ್ಟು ದಿನದ ದಿಮಾಕಿನ ಒಂದು wakfboard ಏನು ನಡೀತಾ ಇತ್ತು ಕೆಲವೊಂದು ವಿಷಯಗಳಲ್ಲಿ, ಯಾಕೆ ದಿಮಾಕು ಅಂತ ಹೇಳ್ತಿದ್ದೇನೆ ಅಂತ ಹೇಳಿಬಿಟ್ಟು ಹೇಳ್ತೀನಿ. ದಿಮಾಕು ಅನ್ನೋದನ್ನು ಈ ಒಂದು ಪದವನ್ನು ಯಾಕೆ ಬಳಸ್ತೆ ಅಂತ ಹೇಳಿಬಿಟ್ಟು, ಯಾಕೆ ಇದನ್ನು ತೆಗೆದುಕೊಂಡು ಬರಬೇಕಾಗಿತ್ತು, ಆದರೆ ತಡವಾಗಾದರೂ ಆಯಿತು ಅಂತ ಖುಷಿ ಪಡ್ತಾ ಇದ್ದೀವಿ. ಜೊತೆಗೆ ಎಲ್ಲರೂ ಖುಷಿ ಪಡಲೇಬೇಕಾಗತ್ತೆ. ಯಾಕೆಂದರೆ ಈ ವಕ್ಫ್ ಬೋರ್ಡ್ನ ಆಸ್ತಿ ಏನಿತ್ತು ಇದು ಯಾವುದೇ ಕಾರಣಕ್ಕೂ ಅಲ್ಲಿರ್ತಕ್ಕಂಥ ಹಿಂದುಳಿದ ವರ್ಗದವರು, ಅಲ್ಲಿ ಮುಸ್ಲಿಮರ ಒಂದು ಅಲ್ಲಿ ಹಿಂದುಳಿದ ವರ್ಗಗಳು ಬಹಳಷ್ಟಿದೆ. ಅವರನ್ನು ಮೇಲೆ ತರೋದಕ್ಕೆ, ಅವರಿಗೆ ಯಾವುದೋ ಒಂದು ಎಜುಕೇಷನ್ ಪರ್ಪಸ್ಸಿಗೆ, ಅವರ ಹಾಸ್ಪಿಟಲ್ ಸರ್ವಿಸ್ಗೆ, ಈ ಥರದಕ್ಕೆ ಎಲ್ಲಿಯೂ ಕೂಡ ಉಪಯೋಗ ಆಗಲೇ ಇಲ್ಲ. ಇದು ಉಪಯೋಗ ಆಗದೆ ದೊಡ್ಡ ದೊಡ್ಡವರ ಪಾಲಾಗ್ತಾ ಇದೆ. ಯಾಕೆಂದರೆ ನಾವು ಬೆಂಗಳೂರಿನಲ್ಲೇ ಬಹಳಷ್ಟನ್ನು ನೋಡಿದ್ದೇವೆ ಆ ಥರದ ಒಂದು ಪ್ರಾಪರ್ಟಿಗಳನ್ನು ದೊಡ್ಡ ದೊಡ್ಡ ದೊಡ್ಡವರ ಪಾಲುಗಳಾಗಿದೆ. ಸಿಟಿ ಮಧ್ಯದಲ್ಲಿ, ಅಂದರೆ ನಗರದ ಮಧ್ಯದಲ್ಲೇ ಬಹಳಷ್ಟು ಪ್ರಾಪರ್ಟಿಗಳು ಶಿವಾಜಿನಗರದಲ್ಲಿದೆ, ಟ್ಯಾನ್ರಿ ರೋಡಲ್ಲಿದೆ, ಹಾಗೆಯೇ ಈ ಕಡೆ ಹೋದರೆ ಆರ್ ಟಿ ನಗರ ಪಕ್ಕ ಅಕ್ಕಪಕ್ಕದಲ್ಲಿ ಬಹಳಷ್ಟಿದೆ. ಈ ಥರ ಬಹಳಷ್ಟು ಜಾಗಗಳಲ್ಲಿದೆ ನಾವು ನೋಡಿದಾಗ ಈ ಥರದ ಆಸ್ತಿಗಳು. ನಾನು ನೋಡಿದಾಗೆ ಕನಕಪುರ ರೋಡಲ್ಲಿ ಒಂದಷ್ಟಿದೆ, ಮೈಸೂರು ರೋಡಲ್ಲಿ ಇದೆ, ಹಾಗೆಯೇ ಹೆಗಡೆ ನಗರದ ಹತ್ರನೂ ಇದೆ. ಇದೆಲ್ಲವನ್ನು ನೋಡ್ತಾ ಇದ್ದರೆ ಒಂದಷ್ಟು ನಮಗೆ ಅನಿಸೋದು, ಏನಪ್ಪ ಇವರಿಗೆ ಮಾತ್ರ ಇಷ್ಟು ಆಸ್ತಿಗಳು ಎಲ್ಲಿಂದ ಬರುತ್ತೆ ಅಂದರೆ, ಅವರು ಸಿಕ್ಕ ಸಿಕ್ಕದ್ದನ್ನು ನಮ್ಮದು ಅಂತ ಅವರು ಘೋಷಣೆ ಮಾಡಿಕೊಳ್ಳತಕ್ಕಂತಹ ಒಂದು ಅಧಿಕಾರವನ್ನು ಕೊಟ್ಟಿದ್ದಾಗ, ಬೇರೆ ಓನರ್ಗಳು ಅವರ ತಾತ ಮುತ್ತಾತನ ಕಾಲದ ಡಾಕ್ಯುಮೆಂಟ್ಸ್ ಇಲ್ಲ ಅಂದರೆ ಅವ್ರಿಗೆ ಬಿಟ್ಟು ಕೊಡಬೇಕಾದಂಥ ಪರಿಸ್ಥಿತಿ, ಬಿಟ್ಟು ಹೋಗುವಂಥ ಪರಿಸ್ಥಿತಿ ಬಂದು ಅದೆಲ್ಲವೂ ಅಕ್ರಮವಾಗೇ ಒಂದು ರೀತಿಯಲ್ಲಿ ಪಡ್ಕೊಂಡಂಗಿತ್ತು. ದೊಡ್ಡ ದೊಡ್ಡವರಿಗೆ ಅದನ್ನು ಕೊಟ್ಟು ಅವರು ಮಾಡಿಕೊಂಡು ಎಲ್ಲ ಅವರು ಉದ್ಧಾರ ಆಗ್ತಾ ಇದ್ದಾರೆ. ಹಾಳಾಗಿದ್ದವರು ಪಾಪ, ಅಂದರೆ ಹಾಳಾಗಿ ದುಡಿದು ಹಾಳಾಗಿದ್ದವರು ಅವರು ಹಾಗೆಯೇ ಇದ್ದಾರೆ. ಆ ಮುಸ್ಲಿಂ ಸಮುದಾಯದಲ್ಲೂ ಕೂಡ ಅವರನ್ನು ಮೇಲೆತ್ತುವಂಥ ಕೆಲಸವನ್ನು ಮಾಡಲೇ ಇಲ್ಲ. ಇಲ್ಲಿ ಬೆಳೆದವರು ಬೆಳೀತಾ ಹೋದರು, ಹಾಳಾದವರು ಹಾಳಾಗ್ತಾ ಹೋದರು. ಹಾಗಾಗಿ ಇದರಿಂದ ಯಾವುದೇ ಉಪಯೋಗ ಆಗಿರಲಿಲ್ಲ. ಆ ತರಹದ ಉಪಯೋಗಗಳನ್ನು ಮಾಡುವಂತಹ ಕೆಲವೊಂದು ತಿದ್ದುಪಡಿಗಳು ಕೂಡ ಇಲ್ಲಿ ಬರುತ್ತೆ ಅಂತ ಹೇಳಿಬಿಟ್ಟು ಈಗಾಗಲೇ ಹೇಳ್ತಾ ಇದ್ದಾರೆ. ಅದರ ಬಗ್ಗೆ ತಿಳಿದುಕೊಂಡಿರ್ತಕ್ಕಂಥವ್ರು, ಅದರ ಒಂದು ವಿವೇಚನೆ ಅಂದರೆ ವಿವೇಚನೆ ಬಹಳಷ್ಟು ಕೆಲಸ ಒಳ್ಳೆ ರೀತಿಯಲ್ಲಿ ಯೋಚನೆ ಮಾಡುವಂಥವ್ರು ಅದರ ಬಗ್ಗೆ ಇದ್ದಾರೆ, ಅವರು ಹೇಳ್ತಾ ಇದ್ದಾರೆ. ಯಾಕೆಂದರೆ ಕೆಲವು ಮುಸ್ಲಿಂ ಮುಖಂಡರು ಹೇಳ್ತಾ ಇದ್ರು, ಅದರಿಂದ ನಮಗೆ ಯಾವ ಉಪಯೋಗನೂ ಇಲ್ಲ, wakfboard ಇದೆ, ಆದರೆ ಅದರಿಂದ ಮುಸ್ಲಿಮರಿಗೆ ಯಾವುದೇ ಉಪಯೋಗವಿಲ್ಲ, ಆಗಿಲ್ಲ ಅಂತ ಕೂಡ ಹೇಳಿದರು. ಅದು ಸತ್ಯ ಕೂಡ ಹೌದು, ದೊಡ್ಡ ದೊಡ್ಡವರಿಗೆ ಅಷ್ಟೇ ಆಗಿದೆ. ನಾನು ಯಾವುದೋ ಒಬ್ಬರು ಒಂದು ಸ್ಕೂಲ್ ಇನ್ಸ್ಟಿಟ್ಯೂಷನ್ ಅಂದರೆ ಒಂದು ಏನು ಎಜುಕೇಷನ್ ಇನ್ಸ್ಟಿಟ್ಯೂಷನ್ನ ನಡೆಸ್ತಿರ್ತಕ್ಕಂಥ ಒಬ್ಬರು ದೊಡ್ಡ ಮುಸ್ಲಿಂ ಮುಖಂಡರನ್ನ ಮೀಟಿ ಭೇಟಿ ಮಾಡಿದಾಗ ಅವರು ಕೂಡ ಅದನ್ನು ಹೇಳ್ತಾಯಿದ್ರು, ಇಲ್ಲ ಸರ್, ಯಾವುದೇ ಕಾರಣಕ್ಕೂ ಇಲ್ಲಿ ನಮ್ಮ ಮುಸ್ಲಿಮರಿಗೆ ಇದರಿಂದ ಉಪಯೋಗ ಆಗಿಲ್ಲ, ಅಂದರೆ ಬಡ ಮುಸ್ಲಿಮರಿಗೆ, ದೊಡ್ಡ ದೊಡ್ಡವರು ದುಡ್ಡಿರುವವರು ಅವರಿಗೆ ಮಾತ್ರ ಇದರಿಂದ ಉಪಯೋಗ ಆಗಿದೆ ಹೊರತು ಬೇರೆ ನಮ್ಮಂಥ ಅಂದರೆ ಈ ಚಿಕ್ಕ ಪುಟ್ಟ ಮುಸ್ಲಿಮರಿಗೆ ಎಜುಕೇಷನ್ ಪರ್ಪಸ್ಸು ಇನ್ನೊಂದು ಇನ್ನೊಂದು ಯಾವುದಕ್ಕೂ ಕೂಡ ಆಗಲೇ ಇಲ್ಲ ಉಪಯೋಗ ಅಂತ. ಹಾಗಾಗಿ ಇದರ ತಿದ್ದುಪಡಿಗಳು ಬಹಳಷ್ಟು ಆಗಬೇಕು, ಆಗತ್ತೆ. ಆದರೆ ಇದನ್ನು ತಂದವರ ಕತೆಗಳು ಬಹಳಷ್ಟಿದೆ ಬಿಡಿ. ಅವರು ಕೆಲವೊಂದು ಈಗ ಇಲ್ಲಿ ಅಪೋಸ್ ಮಾಡೋದಕ್ಕೆ ಅಂತ ಎದುರುಗಡೆ ಕುಳಿತುಕೊಂಡಿದ್ದಾರೆ I N D I alliance. ಅವರು ಅಪೋಸ್ ಮಾಡೇ ಮಾಡ್ತಾರೆ, ಅದು ನಮಗೂ ಗೊತ್ತಿದೆ. ಆದರೆ ತೊಗೊಂಡು ಬರ್ತೀವಿ ಅಂತ ಹೊರಟಿದ್ದಾರೆ, ತಗೊಂಡು ಬಂದೇ ಬರ್ತಾರೆ ಅನ್ನೋದು ನಮ್ಮ ಆಶಯ ಕೂಡ ಹೌದು.
ಯಾಕೆ ಕೆಲವರು ಈ ಒಂದು ಸಮುದಾಯವನ್ನು ಓಲೈಸಿ ಮತವನ್ನು ಪಡೆದುಕೊಳ್ಳೋದಕ್ಕೆ, ಮತ ಬ್ಯಾಂಕ್ಗಳನ್ನ ಇಟ್ಕೊಳ್ಳೋದಕ್ಕೆ ಈ ರೀತಿಯಾದಂತಹ ಒಂದು ಬೇಕಾಗಿತ್ತ ಒಂದು? ಯಾಕೆಂದರೆ ಮೊದಲು ಇದು ಏನಿತ್ತು, ಒಂದು ಈ ಅಧಿಕಾರ ಇವರಿಗೆ ಯಾವ ರೀತಿ ಇತ್ತು ಅಂತಂದರೆ, ಒಂದು ಸಿವಿಲ್ ಕೋರ್ಟ್ ಏನು ನಡೆಸುತ್ತೆ ಅದನ್ನು ಇವರ ಕೇಸಿನಲ್ಲಿ ಇವರು ಅಂದರೆ ಜಮೀನು ನಂದು ಅಂತ ಹೇಳಿಬಿಟ್ಟು ಅಲ್ಲಿ ಹೇಳ್ಕೋಬಹುದು. ಅದನ್ನು ಮಾಲೀಕ ಬಂದುಬಿಟ್ಟು ನನ್ನದು ಅಂತ ಇವರ ಬಳಿಯೇ ನ್ಯಾಯ ಕೇಳಬೇಕಿತ್ತು. ಇವರೇ ಕೋರ್ಟ್ ಥರ ಇವರ ಟ್ರಿಬ್ಯುನಲ್ ಒಂದು ತೀರ್ಪನ್ನು ಕೊಡಬೇಕಿತ್ತು. ಆ ತೀರ್ಪು ಓಕೆ ಆಗಲಿಲ್ಲ ಅಂದರೆ ಹೈಕೋರ್ಟ್ ಡೈರೆಕ್ಟಾಗಿ ಹೈಕೋರ್ಟ್ಗೆ ಅಪೀಲ್ ಹೋಗಬೇಕಿತ್ತು. ಈ ಪರಿಸ್ಥಿತಿ ಇತ್ತು. ಈಗ ಆ ಅಧಿಕಾರವನ್ನು ಇವರ ಟ್ರಿಬ್ಯುನಲ್ನ ತೆಗೆದುಬಿಟ್ಟು ಆ ಅಧಿಕಾರವನ್ನು ಏನು ಜಿಲ್ಲಾಧಿಕಾರಿಗೆ ಕೊಡಲಾಗುತ್ತೆ ಅಂತ ಹೇಳಿಬಿಟ್ಟು ಹೇಳ್ತಾ ಇದ್ದಾರೆ. ಅದು ಒಂದು ಉತ್ತಮ ಯೋಚನೆ ಕೂಡ ಹೌದು. ಜಿಲ್ಲಾಧಿಕಾರಿಗೆ ಕೊಟ್ಟು ಅಲ್ಲೇ ಆಗಲಿಲ್ಲ ಅಂದಾಗ ಮೇಲೆ ಕೋರ್ಟಿಗೆ ಹೋಗಬಹುದು ಅನ್ನೋದಿದೆ. ಇದರಲ್ಲಿ ಬಹಳಷ್ಟು ಅವರಿಗೆ ಅಂದರೆ ಅವರ ಹಿಡಿತದಿಂದ ಕೆಲವೊಂದನ್ನು ಆಚೆ ತಗೊಂಡು ಬರುವಂಥದ್ದು. ಈ ವಿಷಯಗಳನ್ನು ನಾವು ಬಹಳಷ್ಟು ವರ್ಷಗಳಿಂದ ಮಾತಾಡ್ತಾನೆ ಇದ್ವಿ. ಬಹಳಷ್ಟು ಜನರು ಇದರ ಬಗ್ಗೆ ಪ್ರಶ್ನೆಯನ್ನು ಮಾಡ್ತಿದ್ರು. ಅಲ್ಲಿ ಇದೆ, ಅಲ್ಲಿಗೆ ಇರತಕ್ಕಂಥದ್ದು ಹಿಂದೂ ಧರ್ಮದಲ್ಲೋ ಕ್ರಿಶ್ಚಿಯನ್ಸಲ್ಲೂ ಕೆಲವೊಂದು ಕಡೆ ಇದೆ. ಹಿಂದೂ ಧರ್ಮಕ್ಕೆ ಯಾಕಿಲ್ಲ ಅಂತ? ಯಾಕೆಂದರೆ ಒಂದೂವರೆ ಸಾವಿರ ವರ್ಷದ ಹಳೆಯ ದೇವಸ್ಥಾನ ಇರ್ತಕ್ಕಂತಹ ಒಂದು ಊರನ್ನ, ಕೃಷ್ಣ ಹುಟ್ಟಿದಂಥ ಒಂದು ಊರು ಅಂತ ಏನು ದಾಖಲಿದೆ, ದಾಖಲೆಗಳಿವೆ, ಇದನ್ನು ಇವೆಲ್ಲವನ್ನ ಅಂದರೆ ಲೆಕ್ಕಾಕಿ ಮೊಘಲರು ಬರುವುದಕ್ಕೆ ಮುಂಚೆ ಇದ್ದಂತಹ ಊರುಗಳೇ ನಮ್ಮದು ಅಂತ ಹೇಳಿಬಿಟ್ಟು ಕ್ಲೇಮ್ ಮಾಡ್ಕೊಳ್ಳೋದಕ್ಕೆ ಹೊರಟಂತಹ ಒಂದು wakfboard ಇದು. ಯಾಕೆಂದರೆ ಒಂದು ಕಡೆ ಸುಪ್ರೀಂ ಕೋರ್ಟ್ನಲ್ಲಿ, ಒಂದು ಕಡೆ ತಮಿಳುನಾಡು ಹೈಕೋರ್ಟಲ್ಲಿ, ಇದೆರಡೂ ಕಡೆನೂ ಅವರಿಗೆ ಮುಖಭಂಗ ಆಗಿದ್ದು ಎಲ್ರಿಗೂ ಗೊತ್ತೇ ಇದೆ. ಹಾಗಾಗಿ ಈ ಒಂದು ತೀರ್ಮಾನವನ್ನು ತೆಗೆದುಕೊಂಡಿರೋದು ನಿಮಗೇನು ಅನ್ನಿಸ್ತು ಅನ್ನೋದನ್ನು ದಯವಿಟ್ಟು ಕಮೆಂಟ್ನಲ್ಲಿ ತಿಳಿಸಿ. ಹಾಗೆಯೇ ಇದು ಅಂದರೆ ತಿದ್ದುಪಡಿ ಬೇಕಿತ್ತಾ ಬೇಕಾಗಿರಲಿಲ್ವಾ ಅನ್ನೋ ವಿಷಯ ಕೂಡ ಕಮೆಂಟ್ನಲ್ಲೇ ತಿಳಿಸಿ ಅಂತ ಕೇಳ್ಕೊಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು. Thank you very much.